ಉತ್ತರ ಕೊಡಿ.
ಏನ್ ಕ- ಕ- ಕಾಂಗ್ರೆಸ್ ಪಕ್ಷ
ಸಭಾಧ್ಯಕ್ಷರೇ,
ಸಭಾಧ್ಯಕ್ಷ, ಒಂದ್ ನಿಮಿಷ, ಒಂದ್ ನಿಮಿಷ,
ಬೇಗ ಮುಗಿಲಿದ್ದು.
ಏನ್ ಮೆಸೇಜ್ ಹೋಗುತ್ತೆ
ಸಭಾಧ್ಯಕ್ಷರೇ,
ಅಲ್ಲ, ಒಂದ್ ನಿಮಿಷ ಕ್ಯಾಲ್ಕುಲೇಟ್ ಮಾಡ್ಬಿಡ್ತೀನಿ ಅವ್ರಿಗೆ.
ರಾಜ್ಯಕ್ಕೆ?
ಲಾಜಿಕ್.
ಸುರೇಶ್ ಅಣ್ಣ,
ರೌಡಿಸಂ ಮಾಡಿ, ದಬ್ಬಾಳಿಕೆ ಮಾಡಿ
ಆಯ್ ಒಂದ್ ಸೆಕೆಂಡ್
ಸುರೇಶ್ ಅಣ್ಣ, ಸುರೇಶ್ ಅಣ್ಣ,
ಲಾಠಿ ಕೇಸ್ ರಿಜಿಸ್ಟರ್ ಮಾಡ್ತಾರೆ ಅಂದ್ರೆ ಏನ್
ಆಯ್ತು.
ಸುರೇಶ್ ಅಣ್ಣ, ಸುರೇಶ್ ಅಣ್ಣ,
ರೌಡಿಗಳ ಅಧಿಕಾರ ದುರುಪಯೋಗನ
ಸಭಾಧ್ಯಕ್ಷರೇ, ಹಾಗಾದ್ರೆ ಬೆಳಗಾವಿ ಒಳಗಡೆ ಆರ್ ಸಾವಿರ ರೂಪಾಯಿ ಇರೋದು ಒಂದು ಸ್ಕ್ವೇರ್ ಫೀಟ್ ಐನೂರು ರೂಪಾಯಿ ಕೊಟ್ಟವ್ರೆ.
ಒಂದ್ ನಿಮಿಷ ಇಂಡಾಗ.
ಆವಾಗ ನಿಮ್ಮ ಬಿಜೆಪಿ ಅವ್ರು ದಬ್ಬಾಳಿಕೆ ಮಾಡಿದ್ರ ಕಾಂಗ್ರೆಸ್ ಪಾರ್ಟಿ ಮೇಲೆ?
ಇದು? ಇದು ನೀವು ಹಿಂದಕ್ಕೆ ಹೋಗ್ಬೇಡ್ರಿ.
ಯಾಕ್ರಿ ಹೋಗ್ಬಾರ್ದ್ರಿ?
ಇವತ್ತು ಪ್ರೆಸೆಂಟ್ ಸಭಾಧ್ಯಕ್ಷರೇ, ಎಲೆಕ್ಷನ್ ಆದ್ಮೇಲೆ ಬರೋದು.
ನೀವು ಮಾಡಿದ್ರೆ ಒಂದ್ ನ್ಯಾಯ, ನಾವು ಮಾಡಿದ್ರೆ ಒಂದ್ ನ್ಯಾಯ. ಸಭಾಧ್ಯಕ್ಷರೇ, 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 ಆರ್ ಸಾವಿರ ರೂಪಾಯಿ.
ಅದು ನೀವು ಹಾಕ್ಬೇಕಾದ್ರೆ ನೀವು ಕೊಟ್ಟಿದ್ದೀರಿ, ಅವ್ರು ಬಂದಾಗ ಅವ್ರು ಕೊಟ್ಟಿದ್ದಾರೆ.
ಕೋಡಿಂದಲೇ ಹೆಂಗ್ ಮಾಡ್ತಾರೆ?
ಏ ಒಂದ್ ನಿಮಿಷ
ಸನ್ಮಾನ್ಯ
ಆಯ್ತು ಮಾನ್ಯ
ಇರುಗುರು.
ಸಭಾಧ್ಯಕ್ಷರೇ, ಒಂದ್ ಒಂದ್
ಸಭಾಧ್ಯಕ್ಷರೇ,
ಮಾತಾಡ್ತಾರಲ್ಲ, ಮಾತಾಡ್ತಾರೆ.
ನಿಮಿಷ ನಿಮಗೆ ಸಹಾಯ ಬರ್ತೀನಿ ನಾನು. ಒಂದ್ ನಿಮಿಷ, ಒಂದ್ ನಿಮಿಷ ಹಾಗೆ ಬರ್ತೀನಿ. ಏನಪ್ಪ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ. ಸಭಾ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ.
ರೌಡಿಸಮ್ ಏನ್ ಮಾಡ್ತಾರೆ? ನೀವೇ ಮಾಡೋದು ಬಿಜೆಪಿ.
ಒಂದ್ ಸಭಾ ಸಭಾಧ್ಯಕ್ಷರೇ,
ರಿಜಿಸ್ಟರ್ ಮಾಡ್ಬೇಕಾದ್ರೆ ರಿಜಿಸ್ಟ್ರೇಷನ್
ಕೋರ್ಟ್ ಕೇಸ್ ಇದೆ ಮಾನ್ಯ
ನೂರ
ಕಡಿಮೆ ಆಗಿದೆ ಅಂತ.
ಸಭಾಧ್ಯಕ್ಷರೇ, ಕೋರ್ಟ್ ಕೇಸ್ ಇದೆ, ಕೋರ್ಟ್
ಸರ್,
ಒಂದ್ ನಿಮಿಷ ಅಣ್ಣ.
ಕೇಸ್ ಇದೆ.
ಏ ಸುರೇಶಣ್ಣ, ಏ ಒಂದ್ ನಿಮಿಷ ಕುತ್ಕೋ ಗುರು,
ಯಾರಾದ್ರೂ ರಿಜಿಸ್ಟರ್ ಮಾಡ್ತಾರ?
ಅಲ್ಲಲ್ಲ, ನೀವು
ಅಲ್ಲ, ಕೋರ್ಟ್ ಕೇಸ್ ಅದನ್ನ
ಒಂದ್ ನಿಮಿಷ.
ಕಾಂಗ್ರೆಸ್ ಆಫೀಸಿಗೆ ತಗೊಂಡಿದ್ದಕ್ಕೆ
ಹೈಕೋರ್ಟ್,
ಕಾಂಗ್ರೆಸ್
ವಿರೋಧ ಅಲ್ಲ,
ಡಿಸ್ಟ್ರಿಕ್ಟ್ ಕೋರ್ಟ್ ಅಲ್ಲಿ ಕೇಸ್ ಇದೆ,
ಬಿಜೆಪಿ ಅಂತಲ್ಲ ಗುರು,
ಕಾಂಗ್ರೆಸ್ ಆಫೀಸಿಗೆ ತಗೊಂಡಿದ್ದಕ್ಕೆ ವಿರೋಧ ಅಲ್ಲ.
ಕೇಸ್ ಇದೆ, ಎಲ್ಲವೂ ಫ್ರಾಡ್.
ಕಾನೂನು ಬಾಹಿರವಾಗಿ ಸ್ಟಾಂಪ್ ಡ್ಯೂಟಿನ ಕಡಿಮೆ ಮಾಡಿದಿರಿ,
ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ತೀನಿ.
ತಗೊಂಡಿಲ್ಲಪ್ಪ.
ಕೋಡಿ ಹಾಕದೆ ತಗೊಂಡಿದ್ದೀರಿ ಅಂತ ಹೇಳ್ತಾ ಇರೋದು.
ಕೋಡಿನೂ ಆಗಿಲ್ಲ.
ಅಲ್ಲಲ್ಲ, ಸಭಾಧ್ಯಕ್ಷರೇ,
ಆಫೀಸ್ ತಗೊಂಡಿದ್ದಕ್ಕೆಲ್ಲ ವಿರೋಧ.
ಎಷ್ಟು
ಸಭಾಧ್ಯಕ್ಷ
ಒಂದ್ ನಿಮಿಷ, ಅದಕ್ಕೆ
ವೈಲೇಷನ್,
ಹೇಳಕ್ ಕೊಟ್ರೆ ತಾನೇ
ಪೂರಕವಾಗಿ
ವೈಲೇಷನ್, ವೈಲೇಷನ್.
ಸಭಾಧ್ಯಕ್ಷ.
ಸುರೇಶ್ ಅಣ್ಣ.
ಏನ್ ಸರ್ಕಾರ ಏನು
ನಾರಾಯಣ ಸ್ವಾಮಿ ಅವ್ರ ಮಾತ ಮುಗಿಸ್ಲಿ.
ಸುರೇಶ್ ಗೌಡ್ರೆ, ಸುರೇಶ್ ಗೌಡ್ರೆ, ನಿಮ್ದೇನ್ ತಕರಾರು?
ದಬ್ಬಾಳಿಕೆ ಮಾಡಿ ಮಾಡಿಸ್ಬಿಡೋದ? ನಮ್ದು ಸರ್, ನಮ್ದು ನಾನು ಹೇಳ್ಬಿಡ್ತೀನಿ ಸರ್, ಒಂದು ನಮ್ ತಕರಾರಿಲ್ಲ ಸರ್.
ಅಲ್ಲ ರೀ, ನಿಮ್ದೇನ್ ತಕರಾರು ಹೇಳಿ. ನಿಮ್ ನಿಮ್ ಪಾರ್ಟಿಗೆ ಬೇಕು ಕೊಡ್ತೀವಿ, ನಿಮ್
ಸರ್, ನಮ್ ತಕರಾರು ಏನಂದ್ರೆ ಸರ್,
ಸರ್
ಪಾರ್ಟಿಗೂ ಕೊಡ್ತೀವಿ,
ಸರ್ ನಿಯಮಗಳನ್ನ ಮುರಿದಿದ್ದೀರಾ
ಬೇಜಾನ್ ಕೊಟ್ಟಿದೀವಿ sir.
ಕೊಟ್ಟಿದ್ದೀವಿ.
Sir.
Sir, we are already given.
ನಿಯಮಗಳು
ಹಿಂದೆ ಹಿಂದೆ ಅನೇಕ decisions
I have so many
sir,
ಗಳಾಗಿಲ್ವಾ?
examples here. We are
ನಿಯಮಗಳು ಇರ್ಬೇಕಲ್ವ sir? Sir
ಬೇರೆ ಬೇರೆ ಡಿಸಿಷನ್ ಆಗಿಲ್ಲೇನ್ರಿ?
already given in all ನಗರಸಭೆ
Sir ನಿಯಮಗಳು ಸರ್, ನನ್ಗೆ ನೀವು
ಯಾಕೆ ನಿಮ್ಗೇನು,
ಕಾರ್ಪೊರೇಷನ್ ಇನ್ಕ್ಲೂಡಿಂಗ್ ಬ್ಯಾಂಗ್ಳೂರ್.
ಸರ್, ನೀವು ನೂರ್ ಕಡೆ ತಗೊಳ್ಳಿ
ನಿಮ್ದೇನ್
ಬಹಳ ಕಡೆ
sir.
ತಕರಾರೇನು ನಿಮ್ದು?
ಕೊಟ್ಟಿದ್ದೀವಿ, ಬಹಳ ಕಡೆ ಕೊಟ್ಟಿದ್ದೀವಿ.
Sir, where is the rule?
ಅಲ್ಲ, ನಿಮ್ದೇನ್ ತಕರಾರು?
You have violated the rule.
ಯಾಕೆ BJP ಅನ್ನೋದು ಮಾತ್ರ ದೊಡ್ಡದಾ?
What is the rule?
Rule code ಆಗಿಲ್ಲ sir.
Government government has taken a decision.
No, cabinet
One is sir, ನೀವು
Government is supreme.
we have taken the decision.
ಹಾಗಿದ್ರೆ sir,
Government has taken a decision in the cabinet.
Government
ಮಾನ್ಯ ಸಭಾಧ್ಯಕ್ಷರೇ,
ಏನ್ ನೀವು ಮಾಡಿಲ್ವಾ? ನೀವು
ಸಭಾಧ್ಯಕ್ಷರೇ, ಕ್ಯಾಬಿನೆಟ್
ಅಲ್ಲ ಸರ್, ನಾನ್ ಕೇಳೋದಿಷ್ಟೇ ಸರ್,
ಮಾಡಿಲ್ಲೇನ್ರಿ? ನಿಮ್ ಸರ್ಕಾರದಲ್ಲಿ ಮಾಡಿಲ್ವಾ? ಅಲ್ಲ,
ಇಲ್ಲೇ ಇದೆ ನಮ್ಮ ಹತ್ರ,
ಮಾರ್ಕೆಟ್
ನಿಮ್ಗೆ ಹೇಳಿ, ನಿಮ್
ಇಲ್ಲೇ ಇಟ್ಕೊಂಡಿದ್ದೀನಿ ಡಾಕ್ಯುಮೆಂಟು.
ಸರ್ ಹಿಂದೆ
ಸರ್ಕಾರದಲ್ಲಿ ಮಾಡಿಲ್ಲ ಅಂತಂದ್ರೆ ಮಾಡಿ
ಸುರೇಶ್ ಅವರೇ,
ನೀವೇನ್ ಅಲ್ಲ ಸರ್,
ಹೇಳಿ.
ಇಲ್ಲೇ ಇಲ್ಲೇ
ಸರಿ ಸರಿ
ಏನ್ ಸಂದೇಶ ಕೊಡ್ತೀರಾ ನೀವು
ಇಟ್ಕೊಂಡಿದ್ದೀನಿ, ಇಲ್ಲೇ ಇದೆ ರೀ, ಇಲ್ಲೇ ಇದೆ,
ಸುಮ್ಮನೆ ನೋಡಿ, this is not right,
sir?
ಇಲ್ಲೇ ಇದೆ,
Right or wrong ಅಲ್ಲ sir,
this is not right.
ಇಲ್ಲೇ ಇದೆ,
sir it's a rule
ನಿಮ್ಗೆ ಕೇಳಿ, ನಿಮ್ಗೂ ನಿಮ್ ಪಾರ್ಟಿಗೂ ಕೇಳಿ
ಇಲ್ಲೇ ಇದೆ. ಶಿವಮೊಗ್ಗ
sir.
ಕೊಡ್ತೀವಿ, ನಿಮ್
ಕೊಟ್ಟಿದ್ದೀವಿ, ಶಿವಮೊಗ್ಗ
ನಂದು ಮಾನ್ಯ ಸಭಾಧ್ಯಕ್ಷರೇ, ನನಗೆ ಜಾಗ
ಪಾರ್ಟಿಗೂ ಕೇಳಿ ಕೊಡ್ತೀವಿ,
ಜನತಾ ಪಾರ್ಟಿ
ತಗೊಂಡು ತಕರಾರಿಲ್ಲ
ಪಕ್ಕದಲ್ಲೇ ಕೊಡ್ತೀವ್ರಿ.
ಶಿವಮೊಗ್ಗ ಕೊಟ್ಟಿದ್ದೀವಿ,
ಸರ್.
ಸರ್ವೆ ನಂಬರ್ ಪಕ್ಕದಲ್ಲೇ
ಅಲ್ಲ ಸರ್,
ಶಿವಮೊಗ್ಗ ಕೊಟ್ಟಿದ್ದೀವಿ,
ಒಂದಿದೆಯಲ್ಲ, ಒಂದು ಎರಡು ಕೊಡ್ತೀವಿ ನಿಮ್ಗೂ.
ಪರಮೇಶ್ವರ್ ಸರ್, ಸರ್ ನಂದು ಸರ್,
ಅಲ್ಲ, ಅವರ
ಬೆಳಗಾವಿಯಲ್ಲಿ
ಸರ್ ನಾನು ಹೇಳೋದು
ಅದೆಲ್ಲ ಮಾಡಕ್ ಹೋಗ್ಬೇಡ್ರಿ,
ಕೊಟ್ಟಿದ್ದೀವಿ.
ಕೇಳಿಸ್ಕೊಳ್ಳಿ ಸರ್.
ಮಾಡಕ್ ಹೋಗ್ಬೇಡಿ ಇದೆಲ್ಲ.
ಯಾಕೆ ಕಾಂಗ್ರೆಸ್
ಅಲ್ಲ, ಅವ್ರ ತಕರಾರು ಏನು
ಹೋಮ್ ಮಿನಿಸ್ಟರ್
ಪಾರ್ಟಿ ಏನ್ ನಮ್ ದೇಶ
ಅಂದ್ರೆ
ಸರ್,
ಏನಪ್ಪ
ಬೇಡವಾ?
ತಗೊಂಡಿದ್ದಕ್ಕೆ ವಿರೋಧ
ಒಂದು
ನಮ್ ತಗೊಂಡು
ಅಲ್ಲ, ಬಹಳ ಸ್ಪಷ್ಟ ಇರ್ಲಿ,
ನ್ಯಾಯ
I have not ತೆಗೆದ.
ಆಯ್ತು,
ತಗೊಂಡಿದ್ದಕ್ಕೆ ವಿರೋಧ ಅಲ್ಲ.
ಪ್ರಪೋಸಲ್ ಬಂದಿದೆ ಯಾತಕ್ಕೆ?
ನೀವು ಮಾಡಿದ್ರೆ ಮಾತ್ರ ಅದಕ್ಕೇನು ಇದಿಲ್ಲ.
all the all the rules have been overlooked.
What is this?
ಆಯ್ತಾ?
Okay.
ಹೌದು.
Whatever you have taken decision, ಅಲ್ಲ, ನೀವೇನ್ ಡಿಸಿಷನ್,
ಅದಾ ಹೌದು. Government has the power.
ಏ ಹೆಂಗಾಗುತ್ತೆ ಸರ್, ಹೆಂಗಾಗುತ್ತೆ?
Vote ಐತ
ಹೌದ್ರಿ,
ಸ್ಟಾಂಪ್ Duty
ಬಿಡಿ sir.
government has the power.
ಕಡೆ Stamp duty
Will face
ಇಲ್ವಾ?
ಇಲ್ಲದೆ ಹೆಂಗ್ ಕಟ್ಟಕ್ಕಾಗುತ್ತೆ?
ನೀವು ನೀವು ಸಚಿವರಾಗಿದ್ದವರು ಇಬ್ರು, deputy chief
ಹಾ
ಅವು Guidance value ಎಷ್ಟಿತ್ತು ಸರ್?
minister. ಆಯ್ತಪ್ಪ, ಗೈಡೆನ್ಸ್
ಎಲ್ಲಿ ಎಲ್ಲಿತ್ತು?
ಅಲ್ಲ, ಕ್ಯಾಬಿನೆಟ್ ಅಲ್ಲಿ ಡಿಸೈಡ್ ಆಗೋದು
ವ್ಯಾಲ್ಯೂನ ಕಡಿಮೆ ಮಾಡೋದು ಅಲ್ಲಲ್ಲ ಅಶ್ವಥ್
ರೇ
ಎಷ್ಟಕ್ಕೆ ಸರ್?
ನಾರಾಯಣ್,
ಒಂದ್ ಕೋಟಿ ಎಪ್ಪತ್ತು
ಸುರೇಶ್
ಗೈಡೆನ್ಸ್ ವ್ಯಾಲ್ಯೂ ಕಡಿಮೆ ಮಾಡೋದಕ್ಕೆ ಸರ್ಕಾರಕ್ಕೆ ಅಧಿಕಾರ ಇದೆಯಾ ಇಲ್ವಾ?
ಲಕ್ಷ ಗೈಡ್ಲೈನ್ ವ್ಯಾಲ್ಯೂ. ಅಲ್ಲ, ಗೈಡ್ಲೈನ್ ವ್ಯಾಲ್ಯೂ ಗೊತ್ತಿಲ್ಲ ಸರ್ ನಮ್ಗೆ.
ಇದೆಯಾ ಇಲ್ವಾ?
ಇದೆ, ಬಟ್ ಇಲ್ಲೇನ್
ಮತ್ತೆ
ಹಾ, ಅವ್ರು ಸುಳ್ಳು ಹೇಳ್ತಾವ್ರು ಇಪ್ಪತ್ತು ಕೋಟಿ
ಇಲ್ಲೇನು ತಗೊಂಡಿಲ್ವಲ್ಲ
ಇನ್ ಕೊಟ್ಟಿದೀವಲ್ರಿ.
ಅಶ್ವಥ್ ನಾರಾಯಣ ಅವರೇ,
ಅಲ್ಲ ಅಲ್ಲ
ಈಗ ಜನತಾದಳಕ್ಕೆ ಇಲ್ಲಿ ಕೊಟ್ವಪ್ಪ.
ಅಲ್ಲ, ನೀವೇನಾರು ಅಲ್ಲ ಸರ್, ಈಗ ಗೈಡೆನ್ಸ್ ವ್ಯಾಲ್ಯೂಗೆ ಒನ್ ಪರ್ಸೆಂಟ್
ಕಳೆದ ಸಾರಿ ತಳೀರಿ, ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ. ಸರ್ಕಾರ ಕೇಳಿ, ಕ- ಸರ್ಕಾರ ಗಾಟ್ ಇನ್ಹೆರೆಂಟ್ ಪವರ್.
ರೇ ಡಾಕ್ಟ್ರೆ, ನೀವೇ ತಗೊಂಡಿದ್ದೀರಿ, ಹತ್ತು ಪರ್ಸೆಂಟ್ ನೀವೇ ತಗೊಂಡಿದ್ದೀರಾ?
ಗೈಡೆನ್ಸ್ ವ್ಯಾಲ್ಯೂನ ಕಮ್ಮಿ ಮಾಡೋದಕ್ಕೆ ಅಧಿಕಾರ ಇದೆಯಾ ಇಲ್ವಾ?
ಸರ್ ಇದೆ. ಬಟ್ ನೀವು ತಗೊಂಡಿರೋ ಡಿಸಿಷನ್ ಏನ್ ಸರ್?
ಸರ್ಕಾರಕ್ಕೆ ಅಧಿಕಾರ ಇದೆಯಾ ಇಲ್ವಾ? ಎಸ್,
ನೀವು
ಏನ್ ತಗೊಂಡ್ರಿ
ಫ್ರೀ ಫ್ರೀ ಕೊಟ್ಟಿರೋ ಉದಾಹರಣೆಗಳಿಲ್ವೇನ್ರಿ?
ತಗೊಂಡಿರೋ ಡಿಸಿಷನ್ ಏನು? ನೀವು ತಗೊಂಡಿರೋ ಡಿಸಿಷನ್ ಎಷ್ಟು? ಐದ್ ಪರ್ಸೆಂಟ್ ಅಂತ ಡಿಸೈಡ್ ಮಾಡಿದ್ದೀರಾ.
ಸರ್?
ಸ್ವಾಮಿ
ಆಯ್ತು,
ಇಲ್ಲೆಲ್ಲ ಐತೆ ಸರ್
ಕೇಳಿ,
ಆ ಐದ್
ನನ್ನ ಹತ್ರ.
ಚರ್ಚೆ
Sir
percent ಕೊಡಿ ಅಂತ
ಅಲ್ಲಲ್ಲ
sir
ಕೇಳ್ತಿರೋದು ಅವರು.
ನಾನು ಹೇಳೋದ್ ಕೇಳಿ.
ಕೋಡಿ ಆಗಿಲ್ಲ,
Parameshwar sir sir
free ಕೊಟ್ಟಿರೋ ಉದಾಹರಣೆ ಇದಾ ಇಲ್ವಾ?
ಹೆಂಗ್ ಕೋಡಿ ಆಗದೆ ತಗೊಂಡಿದ್ದೀರಾ? ಕೋಡಿ ಆಗಿಲ್ಲ,
ಐದ್ ಪರ್ಸೆಂಟ್ ಕೊಡೋದು
ಅಲ್ಲಲ್ಲ,
ಐದ್ ಪರ್ಸೆಂಟ್ ಅಂತ ಹೇಳಿದ್ದೀರಾ.
ಸ್ವಾಮಿ.
ಪ್ರೊಸೀಜರಲ್ಲೂ ಟೆಕ್ನಿಕ್ ನೋಡಿ, ಪ್ರೊಸೀಜರಲ್ಲೂ ಟೆಕ್ನಿಕಲ್ಲು ಬಿಡಿ.
ಐದ್ ಪರ್ಸೆಂಟ್ ಸ್ಟಾಂಪ್ ಡ್ಯೂಟಿನೂ ಕಟ್ಟಿಲ್ಲ, ಐದ್ ಪರ್ಸೆಂಟ್ ದುಡ್ಡು ಕಟ್ಟಿಲ್ಲ ಅನ್ನೋದು.
ಸರ್ಕಾರ ಫ್ರೀ ಕೊಟ್ಟಿಲ್ವಾ?
ಅಲ್ಲ, ನೀವು ಫ್ರೀ ಅಂತ ಬರ್ಕೋಬೇಕಿತ್ತು.
ಅಲ್ಲಲ್ಲ,
ಆತ ಸಂದರ್ಭ ಬಂದ್ರೆ ಬರೆಯೋಣ ಬಿಡ್ರಿ,
ಅಲ್ಲ, ಕ್ಯಾಬಿನೆಟ್ ಅಲ್ಲಿ ನೀವು ಫ್ರೀ ಅಂತ
ಇಲ್ಲ,
ನಿಮ್ಗೊಂದ್ ಫ್ರೀ ಕೊಡೋಣ.
ಮಾಡ್ಕೋಬೇಕಿತ್ತು.
ಅನವಶ್ಯಕವಾಗಿ ಪ್ರಸ್ತಾಪ ಮಾಡಬೇಡಿ ಪ್ಲೀಸ್.
ಸರ್, ನಾವು ನೀವು ತಗೊಂಡಿರೋದು ನಂದು
ಸರಿ, ಅದೇ
ನೀವು ಕೇಳಿ,
ತಕರಾರಿಲ್ಲ ಸರ್.
ಸರ್ವೆ
ನೀವು ಕೊಡಿ,
ಸರ್
ನಂಬರ್ ಅಲ್ಲಿ ಒಂದ್ ಎಕರೆ ಜಾಗ ಬಿಜೆಪಿ ಕೊಡಿ ಸರ್.
ತಗೊಳ್ಳಿ
ಕೊಡ್ತೀವಿ,
ಅಲ್ಲ, ಕಮಿಟ್ ಮಾಡ್ಬಿಡಿ, ಕೊಡ್ತೀನಿ ಅಂತ ಹೇಳಿ.
ತಗೊಳ್ಳಿ ತಗೊಳ್ಳಿ, ಅಪ್ಲಿಕೇಶನ್ ಕೊಡಿ,
ಕೊಡಿ, ಅರ್ಜಿ ಕೊಡಿ, ಕೊಡಿ, ಅರ್ಜಿ ಕೊಡಿ.
ಆಯ್ತು, ಕೊಡಿ ಸರ್. ಅದೇ
ಅಪ್ಲಿಕೇಶನ್ ಕೊಡಿ.
ತುಮಕೂರು
ಸರ್ವೆ ನಂಬರ್ ಅಲ್ಲಿ ಪಕ್ಕದಲ್ಲಿ ಒಂದ್
ಸಭಾಧ್ಯಕ್ಷರೇ,
ತುಮಕೂರಲ್ಲಿ ಅಲ್ಲಲ್ಲ,
ಎಕರೆ ಜಾಗ ಬಿಜೆಪಿ ಕೊಡಿ ಸರ್.
ನಿಮ್ಮನೆ ಆಗ ಗಲಾಟೆ ಯಾರು ನೋಡುದಿಲ್ಲ ನಿಮ್ಮನ್ನು.
ತುಮಕೂರಲ್ಲಿ ಬಿಜೆಪಿ ಅಲ್ಲಲ್ಲ, ಕೊಡೋದಲ್ಲ, ಅರ್ಜಿ ಕೊಡ್ರಿ, ಅರ್ಜಿ ಕೊಡಿ, ಪರಿಶೀಲನೆ ಮಾಡ್ತೀವಿ, ಕೊಡ್ತೀವಿ,
ಆಯ್ತು, ಆ on record, let it go on record sir. Sir, let it go on record.
ಆಯ್ತು ಇವ್ರೆ,
ಕೊಡ್ತೀವಪ್ಪ.
ಪರಿಶೀಲನೆ ಅಂತ ಹೇಳ್ಬಾರ್ದು, ಕೊಡ್ತೀವಿ ಅಂತ ಹೇಳಿ.
ನೀವು ಆ, ಕೊಡ್ತೀವಿ,
ಆನ್ಸರ್.
ಹಾ, ಕೊಡ್ತೀವಿ.
ನೀವು ಕೊಡಿ, ಅರ್ಜಿ ಕೊಡಿ, ಕೊಡಿ, ಅರ್ಜಿ ಕೊಡಿ,
ಸಭಾಧ್ಯಕ್ಷ
ಆಯ್ತು, ಈಗ ಚರ್ಚೆ ಮಾಡಬೇಡಿ.
ಕೊಡ್ರಿ ಸುರೇಶ್, ಅರ್ಜಿ ಕೊಡ್ರಿ, ಅರ್ಜಿ ಕೊಡ್ರಿ.
ಸಭಾಧ್ಯಕ್ಷ.
ಈಗ
ಏ ಇಲ್ಲ ಅಧ್ಯಕ್ಷರು, ಅರ್ಜಿ ಅರ್ಜಿ ಕೊಡಿ ಅಧ್ಯಕ್ಷರೇ, ಅರ್ಜಿ
ಬೇರೆ ವಿಚಾರ ತಗೊಂಡ್ರೆ ಅಧ್ಯಕ್ಷರೇ ಪ್ರಶ್ನೆಗಳು.
ದೊಡ್ಡನಗೌಡ ಎಸ್ ಪಾಟೀಲ್, ದರ್ಶನ್ ಪುಟ್ಟಣ್ಣಯ್ಯ.
ಕೊಡಿ.